ಕಾಗೆದು ಸೌಂಡ್ ಕೇಳ್ತದ ನಿಮಗೆ? ಇಷ್ಟರವರೆಗೆ ನನ್ನ ವಿಡಿಯೋದಲ್ಲಿ ಕೇಳ್ತಿದ್ದ ಕಾಗೆದು ಸೌಂಡ್ ಇಲ್ಲ ಅಲ್ಲ? ಮಗಳೇ ಏ ಎಷ್ಟು ಕಾಗೆ ನೇ ಬಂಟಿ ವಾಕಿಂಗ್ ಕಾತೊಂತಿಲ್ಲೆ ಪೋಯಾ ಏನು ಉಳ್ತಾವಪ್ಪಡ ಬಂಟಿನ. ಕಂಡಪಟ್ಟೆ ಬಿಸಿಲು ಅಂತ ಇವತ್ತು. ಬಿಸಿಲು ಕೂಡ ಒಂಥರ ಬಿಸಿ ಜಾಸ್ತಿ ಇವತ್ತು. Hi, good afternoon, welcome to Ashwini vlogs. ಇವತ್ತು ನಾನು vlog ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದೇನೆ. ಈಗ ಗಂಟೆ 2 ಆಯಿತು. ಯಾಕೆ ಅಂತ ಹೇಳಿದರೆ ಇವತ್ತು ನನ್ನ ತಂದೆಯವರು ತೀರಿ ಹೋದಂತಹ ದಿನ, ಅಂದರೆ ನಮ್ಮಲ್ಲಿ ತಿಥಿ ಹೇಳ್ತೇವಲ್ಲ ಹಾಗೆ. ಹಾಗೆ ಬೆಳಿಗ್ಗೆ ಇವತ್ತು ಎಲೆ ಹೊರಗೆ ಇಡಲಿಕ್ಕೆ ಎಲ್ಲ ಇತ್ತು. ಹಾಗೆ ಸ್ವಲ್ಪ shrardham ಕ್ಕೆ ಬೇಕಾದಂತಹ ಐಟಮ್ಸ್ ಎಲ್ಲ ಮಾಡಿ ಎಲ್ಲ ಇದು ಮಾಡುವಾಗ ಒಂಥರ ನೆನಪಾಗ್ತದಲ್ಲ ಮೊದಲಿದ್ದು. ನನ್ನ ತಂದೆ ತೀರಿ ಹೋಗಿ ತುಂಬ ಸಮಯ ಆಗಲಿಲ್ಲ. ಸಾಮಾನ್ಯವಾಗಿ ಯಾವಾಗ ಅಂತ ಹೇಳಿದರೆ 2017 ಇರಬೇಕು ಅವರು ತೀರಿ ಹೋದದ್ದು. ಆಗ ಅವರಿಗೆ ಒಂದು 73 ವರ್ಷ ಆಗಿರಬಹುದು ಅಷ್ಟೇ ಅಂತ ಅನ್ನಿಸ್ತದೆ ನನಗೆ. ಅಂತೂ 70 ಅಥವಾ 70 ಪ್ಲಸ್ 73ರ ಒಳಗೆ. ತುಂಬ ಸ್ಟ್ರಾಂಗೇ ಇದ್ದರು ನನ್ನ ಅಪ್ಪ ಉಂಟಲ್ಲ, ತುಂಬ ಹಾರ್ಡ್ ವರ್ಕರ್, ತುಂಬ ಸ್ಟ್ರಾಂಗಾಗಿ ಇದ್ದರು ಅವರು. ನೋಡಿ ಬಾಳೆ ತಿಂದು ಎಲ್ಲ ಮಲಗಿದ್ದಾರೆ ನೋಡಿ. <laughs> ಯಾ ಮಲಗಿದ ಚಂದ ನೋಡಿ ಒಬ್ಬೊಬ್ಬರು ಕೂಡ. ಇಲ್ಲಿ ನೋಡಿ ಲಕ್ಕೋಚಿ ಪುಟ್ಟ, ಅವಳು ತಿನ್ನಲಿಲ್ಲ ಬಾಳೆ. ಹೇ ಅಪ್ಪು, ಅಪ್ಪು ಬಂಗಾರು ಬಾಳೆ ಅವಳು ನೋಡಿ ನನ್ನ ಹಿಂದೆ ಬಂದದ್ದು. ವಿಶೇಷ ಅಂತ ಹೇಳಿದರೆ ನಮ್ಮ ಕೆಲಸದವ ಬಂದಿದ್ದಾನೆ ಹೇಳಿ ನಿನ್ನೆಯಿಂದ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ಅವನಷ್ಟಕ್ಕೆ. ಇಲ್ಲಿ ದೊಡ್ಡ ದೊಡ್ಡ ಬಿಡುದು ನಮ್ಮ ಹತ್ರ, ನಾವು ಮತ್ತೆ ಮಾತಾಡಲಿಕ್ಕೆ ಹೋಗಲಿಲ್ಲ, ಅವನಾಗಿ ಅವನು ಬಂದಿದ್ದಾನೆ. ಇಲ್ಲಿ ಹುಲ್ಲಿನ ಕಟ್ಟೆ ಎಲ್ಲ ನೋಡಿ, ಒಂದು ನೆಮ್ಮದಿ. ಇನ್ನು ಎಷ್ಟು ದಿವಸ ಗೊತ್ತಿಲ್ಲ. ಅವರಿಗೆ ಬೇಕಾಗುವಾಗ ಬರ್ತಾರೆ, ಬೇಡ ಆಗುವಾಗ ಬಿಡ್ತಾರೆ, ಅವರದೇ ಕಾಲ, ನಾವು ಎಂತ ಸಹ ಮಾತಾಡಲಿಕ್ಕೆ ಆಗುದಿಲ್ಲ ಈಗಲ್ಲ. ಎರಡು ಕಟ್ಟೆ ಉಂಟು ತೋಟದ ಹುಲ್ಲು.
ಇದು ನೋಡಿ ತೋವೆ, ಮತ್ತು ಇದು ಪಾಯಸ ಹೆಸರು ಬೇಳೆದು ನೈವೇದ್ಯ ಮಾಡಿದ್ದು, ಮತ್ತು ಇದು ತಿಮರೆ ಪಶಿಂಗ್ರಿ, ಮತ್ತು ಅಪ್ಪ ಮತ್ತು ಅಕ್ಕಿದು ವಡೆ ಸಹ ಮಾಡಿದೆ.
ಇವತ್ತು ಹಾಗೆ ಎಲೆ ಹೊರಗೆ ಇಡ್ಲಿಕ್ಕಿತ್ತಲ್ಲ, ಹಾಗೆ ನಂದು ಬೆಳಿಗ್ಗೆ ಎಲ್ಲ ಸಹ ಆಗಿತ್ತು ಅಂತ. ಅಂದರೆ ಪೂಜೆ ಆದ ಕೂಡಲೇ ದೇವರಿಗೆ ಸಮರ್ಪಣೆ ಇಟ್ಟು ನಾವು ಎಲೆ ಇಡ್ತೇವಲ್ಲ ಹೊರಗೆ, ಅದಕ್ಕೆಲ್ಲ ಆಗಿ ಮತ್ತು ಅದನ್ನು ನಾವು ಹೊರಗೆ ಇಡಬೇಕು. ಹಾಗೆ ಬೆಳಿಗ್ಗೆ ಎಲ್ಲ ಬೇಗ ಬೇಗ ಆಗಿದೆ, ನೈವೇದ್ಯ ಮಾಡಿದೆ. ಮತ್ತು ಹೆಸರುಬೇಳೆ ಸಾರು ಒಂದು ತೋವೆ ಆಗಬೇಕು, ಮತ್ತು ಒಂದು ತಿಮರೆ ಒಂದೆಲಗದ್ದು ತಂಬುಳಿ ಆಗಬೇಕು, ಮತ್ತು ಆಗಲೇಬೇಕಂತ ಇಲ್ಲ, ಒಂದು ನೈವೇದ್ಯ ಮಾಡಿ ಇಟ್ಟರೆ ಸಹ ಸಾಕು ಅಂತ ಹೇಳ್ತಾರೆ. ಮತ್ತು ಹೇಗೂ ನಮಗೆ ಮಧ್ಯಾಹ್ನ ಊಟ ಮಾಡಲಿಕ್ಕೆ ಸಹ ಬೇಕಲ್ಲ, ಹಾಗೆ ಎಲ್ಲ ಒಟ್ಟಿಗೆ ನಾನು ಮಾಡೋದು. ಮತ್ತು ಬಾಳೆಹಣ್ಣು ಇರ್ತದಲ್ಲ ನಮ್ಮಲ್ಲಿ ಹೆಚ್ಚಾಗಿ, ಹಾಗಾಗಿ ಬಾಳೆಹಣ್ಣಿದ್ದು ಅಪ್ಪ, ಮತ್ತು ಅಕ್ಕಿದು ವಡೆ, ಮತ್ತು ಅದೇ ತಂಬುಳಿ, ಮತ್ತು ಹೆಸರುಬೇಳೆದು ಸಾರು ಅಥವಾ ಇದು ಎಂತ ಹೇಳ್ತೇವೆ ಅದಕ್ಕೆ, ತೋವೆ ಅಂತ ಹೇಳ್ತೇವೆ. ಮತ್ತು ಹೆಸರುಬೇಳೆ ಪಾಯಸವೇ ನಮ್ಮಲ್ಲಿ shrardhakಕೆಲ್ಲ ವಿಶೇಷ, ಅದನ್ನು ಮಾಡಿದೆ. ಮತ್ತು ಒಮ್ಮೊಮ್ಮೆ ರಸಾಯನ ಸಹ ಮಾಡ್ತೇನೆ. ಇವತ್ತು ಬಾಳೆಹಣ್ಣು ಕೆಲವೆಲ್ಲ ಅಷ್ಟು ಒಳ್ಳೆಯದಿರಲಿಲ್ಲ, ಅಂದರೆ ಅದು ಬಾಡ್ತದಲ್ಲ ಇದು ಸೆಕೆಗೆ, ಹಾಗಾಗಿ ರಸಾಯನ ಮಾಡಲಿಲ್ಲ. ಆದಷ್ಟು ಬಗ್ಗೆ ನಾನು ಬೆಳಿಗ್ಗೆ ಎಲ್ಲ ಮಾಡಿ ಆಗಿತ್ತು. ಹಾಗೆ ಇವತ್ತಿನ ನನ್ನ ಡಯಟ್ ಎಲ್ಲ ಸ್ವಲ್ಪ ಆಚೆ ಈಚೆ ಆಚೆ ಈಚೆ ಎಲ್ಲ ಆಗಿದೆ, ಸರಿಯಾಗಿ ಮೇಂಟೈನೇ ಆಗಲಿಲ್ಲ. ಹಾಗೆ ಈಗ ಅಂದರೆ ಬೆಳಿಗ್ಗೆ ನಾನು ಊಟ ಎಲ್ಲ ಮಾಡಲಿಲ್ಲ, ಬಟ್ ಪ್ರಸಾದ ಅಂತ ಹೇಳಿ ಎಲೆ ಹೊರಗಿಟ್ಟಾದ ಮೇಲೆ ಗೋಗ್ರಾಸ ಎಲ್ಲ ಕೊಟ್ಟು ಬಂದ ಮೇಲೆ ಇದನ್ನು ತಗೊಂಡದ್ದು ನಾನು, ಅಪ್ಪ ಮತ್ತು ಇದು ವಡೆ ಉಂಟಲ್ಲ ಅದನ್ನು ತಗೊಂಡೆ. ಮತ್ತು ಈಗ ನಾನು ಊಟ ಮಾಡಿದೆ, ನನ್ನ ಹಸ್ಬೆಂಡು ಈಗ ಅಷ್ಟೇ ಹೋಗ್ತಾ ಇದ್ದಾರೆ ಊಟ ಮಾಡಲಿಕ್ಕೆ. ತಂಬುಳಿ ಮತ್ತು ಇದು ಒಳ್ಳೆಯದಾಗಿದೆ ಅಂತ ಒಂದು ರುಚಿ ನೋಡದೆ ನಾವು ಒಮ್ಮೊಮ್ಮೆ ಮಾಡ್ತೇವಲ್ಲ ಅಡುಗೆ, ಅದೊಂದು ಎಂಥ ರುಚಿಯಾಗುದಲ್ಲ, ಒಂದು ಸ್ವಲ್ಪ ಸಹ ಅದಕ್ಕೆ ಉಪ್ಪಾಗಲಿ ಎಂತ ಸಹ ಕಡಿಮೆ ಆಗಲಿಲ್ಲ, ಭಾರಿ ಚೆಂದಾಗಿದೆ, ಖುಷಿಯಾಯಿತು. ತೋವೆ ಅಂದರೆ ನನ್ನ ಮಕ್ಕಳಿಗೆಲ್ಲ ಭಾರಿ ಇಷ್ಟ. ಅದು ನಾವು ಡೈಲಿ ಮಾಡುವಾಗ ಉಂಟಲ್ಲ, ಹೀಗೆ ಮಾಡುವಾಗ ಒಂದು ಅದಕ್ಕೆ ಒಂದು ಒಳ್ಳೆ ರುಚಿ ಬರುವುದಿಲ್ಲ, ಅದು shrardhakಕೆ ಮಾಡಿದ್ದಕ್ಕೆ ಒಂದು ಸ್ಪೆಷಲ್ ರುಚಿ ಇರುವುದಲ್ಲ. ನನ್ನ ಅಪ್ಪ ಉಂಟಲ್ಲ, ಅದೇ 2018 ಏಪ್ರಿಲಲ್ಲಿ ತೀರಿ ಹೋದದ್ದು. ಆವಾಗ ಯುಗಾದಿ ಬರ್ತದಲ್ಲ, ಚಾಂದ್ರಮಾನ ಯುಗಾದಿ, ಅದರ ದಿವಸವೇ 2018ರಲ್ಲಿ ನನ್ನ ಅಪ್ಪ ತೀರಿ ಹೋದದ್ದು ಏಪ್ರಿಲಲ್ಲಿ. ಅದೇ 2018 ಸೆಪ್ಟೆಂಬರಲ್ಲಿ ಅಮ್ಮ ತೀರಿ ಹೋದದ್ದು. ಇಬ್ಬರಿಗೆ ಸಹ 6 ತಿಂಗಳ ಗ್ಯಾಪಲ್ಲಿ ತೀರಿ ಹೋದದ್ದು ಆಯಿತಾ. ಇಬ್ಬರ ವಿಷಯ ಸಹ ಹೇಳಬೇಕಾದ್ರೆ ಉಂಟಲ್ಲ, ಮನಸ್ಸು ತುಂಬ ಇದಾಗ್ತದೆ. ನಾನು ಈ ಮನೆ ಕಟ್ಟಿ ಕೂತ್ಕೊಳ್ಳುವ ಹೊತ್ತಿಗೆ ನನಗೆ ಅಪ್ಪ ಸಹ ಇರಲಿಲ್ಲ, ಅಮ್ಮ ಸಹ ಇರಲಿಲ್ಲ. ನಾನು ಮನೆ ಕಟ್ಟಲಿಕ್ಕೆ ಶುರು ಮಾಡುವಾಗಲೇ ನನ್ನ ಅಪ್ಪ ತೀರಿ ಹೋದರು. ಅದಾಗಿ ಸ್ವಲ್ಪ ಸಮಯ ಆಗುವಾಗ ಅಮ್ಮ ತೀರಿ ಹೋದರು. ನನ್ನ ಅಮ್ಮ ಅಂತೂ ತುಂಬ ಹೇಳ್ತಾಯಿದ್ರು, ನನ್ನನ್ನು ಒಮ್ಮೆ ಕರ್ಕೊಂಡು ಹೋಗು, ನಾನು ನೋಡಬೇಕು ನೋಡಬೇಕು ಅಂತ ಹೇಳಿ. ಆಗ ಅಂದರೆ ಇಲ್ಲಿ ಎಂತ ಸಹ ಸರಿ ಇರಲಿಲ್ಲ, ಅವರಿಗೆ ತೋರಿಸಲಿಕ್ಕೆ ಆಗುವ ಹಾಗೆ ಇರಲೇ ಇಲ್ಲ. ಸೊ ನಾವಂದರೆ ಅಮ್ಮನಿಗೆ ಹಾಗೆ ಆಗ್ಬೋದು ಅಥವಾ ಅಪ್ಪನಿಗೆ ಹೀಗೆ ಆಗ್ಬೋದು ಅನ್ನೋದು ನಮಗೆ ಒಂದು ಗೊತ್ತು ಸಹ ಇರಲಿಲ್ಲ. ಅಪ್ಪ ತುಂಬ ಹುಷಾರಿದ್ದರು, ಸಡನ್ನಾಗಿ ಅವರಿಗೆ ಹೆಲ್ತ್ ಇದಾದದ್ದು. ಅಂದರೆ ಅವರಿಗೊಂದು 2-3 ವರ್ಷದ ಹಿಂದೆ ಎಂತ ಆಗಿತ್ತು ಹೇಳಿದರೆ, ಸಡನ್ ಅವರಿಗೆ ವಾಯ್ಸ್ ಹೋಯ್ತಾಯ್ತಾ. ವಾಯ್ಸ್ ಹೋಗುವಾಗ ನಾವು ಎಂತ ಮಾಡಿದೆವು, ಅವರಿಗೆ ಮದ್ದು ಮಾಡಲಿಕ್ಕೆಲ್ಲ ಕರ್ಕೊಂಡು ಹೋದೆವು. ನಾವು ಫಸ್ಟಿಗೆ ಅವರಿಗೆ ಆಯುರ್ವೇದಿಕ್ ಮದ್ದು ಮಾಡಿದೆವು ಅಪ್ಪನಿಗೆ. ಅದು ಒಂದು ಲೇಡಿ ಹಿಲ್ನ ಹತ್ರ ಒಂದು ಕಷಾಯ ಎಲ್ಲ ಮಾಡಿ ಕೊಡ್ತಾರೆ. ಸೊ ಅಲ್ಲಿ ಕರ್ಕೊಂಡೋಗಿ ಮದ್ದೆಲ್ಲ ಮಾಡಿದೆವು.
ಹಾಗೆ ಅದರಲ್ಲಿ ಸ್ವಲ್ಪ ಅವರಿಗೆ ಕಡಿಮೆ ಆಗಿತ್ತು, ವಾಯ್ಸ್ ಎಲ್ಲ ಬಂತು. ನಾವೆಣಿಸಿದೆಂತ ಅವರಿಗೆ ಒಂದು ಬೀಡಿ ಎಳೆಯುವ ಅಭ್ಯಾಸ ಇತ್ತು. ಮತ್ತು ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಉಂಟಲ್ಲ, ಇದು ಬಾವಿ ಕಟ್ಟೆಯಲ್ಲಿ ತಲೆಗೆ ಸ್ನಾನ ಮಾಡಿ ಪೂಜೆ ಆಗಬೇಕಲ್ಲಿ. ಅಂದರೆ ಅದು ತರವಾಡು ಮನೆ ದುರ್ಗಾದೇವಿದು ಇದೆಲ್ಲ ಆಗಬೇಕು. ಸೊ ನನ್ನ ಅಪ್ಪ ಬೆಳಿಗ್ಗೆ 4 ಗಂಟೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಪೂಜೆ ಮಾಡೋದು, ಅವರಿಗೆ ಅದು ಅಭ್ಯಾಸ 4 ಗಂಟೆಗೆ ಎದ್ದು. ನಾವು ಎಣಿಸಿದ ಅದರಿಂದ ಅವರಿಗೆ ಶೀತ ಆಗಿ ಹಾಗೆ ಆಗಿದೆ, ವಾಯ್ಸ್ ಇದಾಗಿದೆ ಅಂತ ಹೇಳಿ. ಹಾಗೆ ಅವರು ನಾವು ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿ ಮದ್ದೆಲ್ಲ ಮಾಡಿದೆವು. ಅದರಲ್ಲಿ ಅವರಿಗೆ ತುಂಬ ಪಥ್ಯ ಎಲ್ಲ ಹೇಳ್ತಾರೆ. ತಲೆಗೆ ಫಸ್ಟಿಗೆ ಅವರು ಹೇಳುವುದೇ ಅದೇ, ತಲೆಗೆ ತಣ್ಣೀರಲ್ಲಿ ನೀವು ಸ್ನಾನ ಮಾಡಬಾರ್ದು, ಮೊಸರು ತಿನ್ನಬಾರ್ದು, ಎಣ್ಣೆಯಲ್ಲಿ ಕಾಯಿಸಿದ್ದು ತಿನ್ನಬಾರ್ದು, ಮತ್ತು ಬೀಡಿ ಸಿಗರೇಟ್ ಎಲ್ಲ ಸೇವನೆ ಮಾಡಬಾರ್ದು, ಹೀಗೆ ತುಂಬ ಕಂಡೀಷನ್ ಎಲ್ಲ ಹೇಳ್ತಾರೆ ಆಯಿತಾ. ಈ ಅಪ್ಪ ಅದನ್ನು ಫಾಲೋವೇ ಮಾಡಲಿಕ್ಕಿಲ್ಲ. ಮತ್ತು ನಮಗೆ ಅಲ್ಲಿ ಹೋಗಿ ಕೂತ್ಕೊಳ್ಳಿಕ್ಕೆ ಆಗ್ತದೆ ಅವರೊಟ್ಟಿಗೆ? ನಮಗೆ ನಾನಾಗ ಜಾಬಲ್ಲಿದ್ದೆ, ನನ್ನ ಅಮ್ಮ ಸಹ ಹುಷಾರಿರಲಿಲ್ಲ. ಅಮ್ಮನಿಗೆ ಸಹ ಅದರ ಹಿಂದೆ ಒಂದು ಬಿದ್ದು ಸೊಂಟದ ಕೀಲು ತಪ್ಪಿ ಅದರದ್ದು ಆಪ್ರೇಷನ್ ಎಲ್ಲ ಆಗಿತ್ತು. ಹಾಗೆ ಅಯ್ಯೋ ಒದ್ದಾಟ ಅಂತ ಹೇಳಿದರೆ ಆ ಒಂದು ಕಷ್ಟ ಯಾರಿಗೆ ಸಹ ಹೇಳುವುದು ಬೇಡ. ಹಾಗೆ ನನ್ನ ಅಪ್ಪನೇ ಹೆಚ್ಚಾಗಿ ನಮಗೆ ಬುದ್ಧಿ ಬಂದ ಅಂದಿನಿಂದ ಕೂಡ ಅಪ್ಪನೇ ಮನೆಯಲ್ಲಿ ಅಡಿಗೆ ಮಾಡೋದು. ಅಮ್ಮ ಸಹ ಮಾಡ್ತಾರೆ, ಒಳ್ಳೆ ಅಡಿಗೆ ಮಾಡ್ತಾರೆ. ಅವರಿಗೆ ಮೂಡು ಬರಬೇಕು, ಮನಸ್ಸು ಸರಿ ಇದ್ದರೆ ಭಾರಿ ಚಂದದ ಅಡಿಗೆ ನಮ್ಮ ಅಮ್ಮಂದು. ಹಾಗೆ ಅಪ್ಪನೇ ಅಡಿಗೆ ಮಾಡೋದು, ಅವರಿಗೆ ಖುಷಿ ಬಂದ ಹಾಗೆ ಅವರು ಅಡಿಗೆ ಮಾಡೋದು. ಮತ್ತು ಖಾರ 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 ತಿನ್ನಬೇಕು ಅವರಿಗೆ, ಅದೊಂದು ಅವರದ್ದೊಂದು ಅಭ್ಯಾಸ ಆಯಿತಾ. ಹಾಗೆ ಅವರಿಗೆ ಆ ಥರ ಎಲ್ಲ ಮದ್ದು ನಾವು ಮಾಡ್ತಾ ಇದ್ದೇವೆ. ನಮಗೆ ಅದು ಎಂತ ಅಂತ ಗೊತ್ತೇ ಆಗಲಿಲ್ಲ. ಮತ್ತು ಅಂದರೆ ನಾವು ಮತ್ತು ತಾಯಿ ಮನೆಗೆ ನನಗೆ ರಜೆ ಇರಲಿಲ್ಲ, ನಾನು ಪ್ರೈವೇಟ್ ಇದರಲ್ಲಿ ಜಾಬಿಗೆ ಹೋಗ್ತದಲ್ಲ, ನನಗೆ ರಜೆ ಅಂತವೇ ಇರಲಿಲ್ಲ. ಹಾಗೆ ನಾವು ಹೋಗುದು ಬರುವುದು ತುಂಬ ಕಡಿಮೆ ಇತ್ತು. ತಾಯಿ ಮನೆಗೆ ಹೋಗುವ ಒಂದು ಸಂದರ್ಭವೇ ಕಡಿಮೆ ನಮಗೆ. ಹಾಗೆ ಒಂದು ದಿವಸ ನೋಡುವಾಗ ಅಪ್ಪ ತುಂಬ ವೀಕ್ ಆಗಿದ್ದರು, ಎಂತ ಆದದ್ದು ಅಂತವೇ ನಮಗೆ ಗೊತ್ತಾಗಲಿಲ್ಲ. ಮತ್ತು ನನ್ನ ತಂಗಿ ಅವರನ್ನೊಮ್ಮೆ ಒಂದು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ಲು. ಅಲ್ಲಿ ಕರ್ಕೊಂಡು ಹೋಗಿ ಆಗುವಾಗ ಅವರು ಬೇರೆ ಡಾಕ್ಟ್ರಿಗೆ ರೆಫರ್ ಮಾಡಿದರು. ಸೊ ಅಲ್ಲಿ ನಾವು ಅಡ್ಮಿಟ್ ಮಾಡಿ ಆಗುವಾಗ ಅಲ್ಲಿ ಆಗುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಬಿಟ್ಟು ಸೀದಾ ನನ್ನ ತಂಗಿ ಮನೆಗೆ ಬಂದರು ಅವರು. ಹಾಗೆ ಅಲ್ಲಿ ಬಂದ ಮೇಲೆ ಅವಳು ಸಹ ಅಲ್ಲಿ ಒಂದು ಆಯುರ್ವೇದಿಕ್ ಮದ್ದೆಲ್ಲ ಮಾಡ್ತಾರೆ, ಕಷಾಯ ಕುದಿಸಿ ಕೊಡುವುದೆಲ್ಲ. ಸೊ ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿದ್ದು ಮದ್ದು ಮಾಡಿದ್ಲು. ಅಂದರೆ ಅಪ್ಪನಿಗೆ ನನಗೆ ಹಾಸ್ಪಿಟಲಲ್ಲಿ ಒಂದು ನಾನು ನಿಲ್ಲುವುದಿಲ್ಲ, ನನಗೆ ಅದು ಸಾಧ್ಯವೇ ಇಲ್ಲ ಅಂತ ಇದು ಮಾಡಿದರು. ಅವರಿಗೆ ತುಂಬ ಹೆದರಿಕೆ ಆಯಿತು ಹಾಸ್ಪಿಟಲ್ ಅಂತ ಹೇಳಿದರೆ. ಹಾಗೆ ಮತ್ತೆ ಆಯುರ್ವೇದಿಕ್ ಮದ್ದು ಮಾಡಿದ್ದೇವೆ, ಪುನಃ ಹುಷಾರಾದರು, ಪುನಃ ಒಬ್ಬರೇ ಅವರು ಹೋದರು. ಅವರದ್ದೊಂದು ಹಠ ಎಂತ ಹೇಳಿದರೆ, ನನಗೆ ಮನೆಯಲ್ಲಿ ಪೂಜೆ ಆಗಬೇಕು, ನನಗೆ ಬಿಟ್ಟು ಬರಲಿಕ್ಕೆ ಆಗುವುದಿಲ್ಲ ಎಲ್ಲಿಗೆ ಸಹ ಅಂತ. ಇವತ್ತು ಒಂದು ಬೆಳಿಗ್ಗೆ ಮನೆಯಿಂದ ಹೊರಟ್ರೆ ಅವರಿಗೆ ಸಂಜೆ ಆಗುವಾಗ ಮನೆಗೆ ಮುಟ್ಟಬೇಕು. ಇದು ಒಂದು ಹಠ ಅಂತ ಹೇಳಿದರೆ ಹಠ. ಅವರಿಗೆ ಹುಷಾರಿಲ್ಲ, ಬನ್ನಿ ನಮ್ಮ ಮನೆಗೆ ಬನ್ನಿ, ನಾವು ನೋಡಿಕೊಳ್ತೇವೆ ಹೇಳಿದರೆ ಅವರು ಒಪ್ಪುವುದಿಲ್ಲ. ಅಮ್ಮನನ್ನಾದರೂ ನಾವು ಒಂದು ಸ್ವಲ್ಪ ಸಮಯ ತಂಗಿ, ಸ್ವಲ್ಪ ಸಮಯ ನಾನು, ಹಾಗೆ ಎಲ್ಲ ನೋಡಿಕೊಳ್ತಾ ಇದ್ದೇವೆ ಆಯಿತಾ. ಇವರು ಎಂತ ಮಾಡಿದರೆ ಸಹ ಒಪ್ಪುವುದಿಲ್ಲ. ಮತ್ತು ನಮಗೆ ಅಲ್ಲಿ ಹೋಗಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಉಂಟಾ? ನಮಗೆ ನಮ್ಮ ಮನೆಯದ್ದು ನಡಿಬೇಡವಾ? ಹಾಗೆ ಹಠ, ಒಟ್ಟಾರೆ ಹಠ. ಏನಾದರೂ ವ್ಯವಸ್ಥೆ ಅದಕ್ಕೆ ಮಾಡಿ ಮಾತಾಡಿ ಹೇಳಿದರೆ ಎಂಥ ಸಕ್ಕೆ ಕೇಳುವುದಿಲ್ಲ. ಒಬ್ಬರೇ ಇರ್ತಾಯಿದ್ರು ಅಂತ ಎಷ್ಟೋ ಸಮಯ ಅವರು ಒಬ್ಬರೇ ಮನೆಯಲ್ಲಿ ಇರ್ತಾಯಿದ್ರು. ಅವರೇ ಅಡಿಗೆ ಮಾಡಿ, ಅವರೇ ಇದು ಪೂಜೆ ಆಗಬೇಕು, ನನಗೆ ಪೂಜೆ ಆಗಬೇಕು, ನನಗೆ ಪೂಜೆ ಆಗಬೇಕು, ಇದೇ ಇದು. ಕೊನೆಗೆ ಒಂದು ದಿವಸ ಎಂತ ಆಯಿತು ಹೇಳಿದರೆ, ಅವರಿಗೆ ರಾತ್ರಿಗೆ ಎಲ್ಲಂತೆ ಮನೆಯ ಸುತ್ತ ಯಾರೋ ಓಡುವ ಹಾಗೆ ಆಗುದಂತೆ ಅವರಿಗೆ, ದಡಬಡ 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 ಶಬ್ದ ಕೇಳುದಂತೆ. ಮತ್ತೆ ಯಾರೋ ಕಪ್ಪಿನದು ಯಾರೋ ಬಂದ ಹಾಗೆ ಎಲ್ಲ ಆಗುದಂತೆ. ಹಾಗೆ ಅವರಿಗೆ ರಾತ್ರಿ ಸಿಕ್ಕಾಬಟ್ಟೆ ಹೆದರಿಕೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಬಂದವರು ತಂಗಿದು ಮನೆಯಲ್ಲಿ ಮೇಲೆ ಹೋಗಿ ಅಲ್ಲಿ ಒಂದು ರೂಮ್ ಇತ್ತು, ಅಲ್ಲಿ ಹೋಗಿ ಮಲಗಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಹಾಗೆ ಎಂತ ಹೇಳಿದರೆ ಹೇಳುದಿಲ್ಲ. ಮತ್ತು ತುಂಬ ಉಬ್ಬಸ ಕೂಡ ಆಗಿತ್ತು ಅವರಿಗೆ. ಮತ್ತು ಎಂತ ಮಾಡೋದು, ಮತ್ತು ಅವಳು ಅದೇ ಮದ್ದು ಸಹ ಪುನಃ ತರಿಸಿ ಅವರಿಗೆ ಆ ಮದ್ದಲ್ಲಿ ಉಂಟಲ್ಲ ತುಂಬ ವಾಯ್ಸ್ ಎಲ್ಲ ಬಂದಿತ್ತು. ನಮಗೆ ಅವರು ಮಾತಾಡೋದೇ ಕೇಳ್ತಾ ಇರಲಿಲ್ಲ ಸರಿ, ಅಂದರೆ ಶೀತ ಆದರೆ ಎಲ್ಲ ಹೇಗಾಗ್ತದೆ ಅಷ್ಟು ಸಹ ಇದಾಗಿತ್ತು ಅವರಿಗೆ. ಆ್ಯಕ್ಚುಲಿ ಆದದ್ದು ಎಂತ ಅಂತ ನಮ್ಗೆ ಇನ್ನೂ ಸಹ ಸರಿ ಗೊತ್ತಿಲ್ಲ. ಬಟ್ ನಾವು ಅಂದರೆ ಆಗ ನಮಗೆ ಉಂಟಲ್ಲ ಈ ಕ್ಯಾನ್ಸರ್ನ ಒಂದು ಐಡಿಯಾವೇ ಇರಲಿಲ್ಲ ಅಂತ. ಕ್ಯಾನ್ಸರ್ ರೋಗ ಒಂದು ಬರ್ತದೆ, ಅದಕ್ಕೆ ಹೀಗೆಲ್ಲ ಸಿಂಪ್ಟಮ್ ಇರಬಹುದು ಅಂತ ಹೇಳಿ ಎಂತ ಸಹ ನಮಗೆ ಗೊತ್ತೇ ಇಲ್ಲ. ನನ್ನ ತಂದೆ ಉಂಟಲ್ಲ ಎಷ್ಟು ವರ್ಷದಿಂದ ದೇವಿದ್ದು ಪೂಜೆ ಮಾಡ್ತಾಯಿದ್ರು, ನವರಾತ್ರಿ ಮಾಡ್ತಾಯಿದ್ರು, ಮಹಾಲಯ ಅಮಾವಾಸ್ಯೆ, shrardham ಎಲ್ಲ ಸಹ ಮಾಡ್ತಾಯಿದ್ರು ಆಯಿತಾ. ಅವರು ಪೂಜೆಗೆ ಅಂತ ಹೇಳಿಯೇ, ಅಂದರೆ ಅದು ತರವಾಡು ಮನೆ, ಕುಟುಂಬದ ಮನೆ, ಅವರು ದೊಡ್ಡ ಮಗ. ಸೊ ದೇವರ ಪೂಜೆಗಂತ ಹೇಳಿ ಎಲ್ಲಿಗೆ ಸಹ ಊರು ಬಿಟ್ಟು ಕೆಲಸಕ್ಕೆ ಹೋಗದೆ ಇದ್ದವರು. ಅಂತಹವರಿಗೆ ದೇವರು ಕೂಡ ಇಂತಹ ಒಂದು ರೀತಿಯ ಒಂದು ಜೀವನ ಕೊಡುದು ಅಂತ ಹೇಳಿದರೆ ಉಂಟಲ್ಲ, ಭಯಂಕರ. ನನಗೆ ದೇವರನ್ನು ನಂಬಲಿಕ್ಕೇ ಮನಸ್ಸು ಬರುವುದಿಲ್ಲ, ಅಷ್ಟು ಬೇಸರ ಆಗ್ತದೆ ಅವರಿಗೆ. ಕೊನೆ ಕೊನೆಗೆ ಎಂತಾಯಿತು ಗೊತ್ತುಂಟಾ, ಅವರು ಮನೆಯಲ್ಲಿ ಒಬ್ಬರೇ ಇರ್ತಾ ಇದ್ರಲ್ಲ, ಅವರು ತುಂಬ ಧೈರ್ಯದವರು. ಅವರು ಮೊದಲೆಲ್ಲ ಅವರ ಕತೆ ಹೇಳಿದರೆ ಅಷ್ಟು ಧೈರ್ಯದವರು, ಅಂದರೆ ಅವರ ಇದು ಅವರೇ ಅಡಿಗೆ ಎಲ್ಲ ಮಾಡ್ತಾ ಇದ್ದವರಲ್ಲ. ಹಾಗೆ ಅವರಿಗೆ ನಂತರ ಅವರಿಗೆ ಉಬ್ಬಸ ಸ್ಟಾರ್ಟ್ ಆಗಿತ್ತು. ಆ ಉಬ್ಬಸದಲ್ಲಿ ಕೂಡ ಅವರು ದೇವರ ಪೂಜೆ ಮಾಡ್ತಾಯಿದ್ರು. ಇದು ಬಾವಿ ಕಟ್ಟೆಯಿಂದ ನೀರು ಸೇದಿ ತಲೆಗೆ ಇದು ಮಾಡಿ ಬಂದು ಮಾಡ್ತಾಯಿದ್ರು, ಚಂಡಿ ಬಟ್ಟೆಯಲ್ಲಿ ಕೂತ್ಕೊಂಡು. ನಾವು ಎಷ್ಟು ಹೇಳಿದರೆ ಸಹ ಕೇಳುವುದಿಲ್ಲ. ಮತ್ತು ಇಂಥದ್ದು ಆಗಲೇಬೇಕು ಅಂತ ಇರುವಾಗ ಅವರಿಗೆ ಮದ್ದು ಮಾಡಿ ಎಂಥ ಪ್ರಯೋಜನ ನಾವು. ಹಾಗೆ ಅವರೊಬ್ಬರೇ ಇದ್ದರು ಮನೆಯಲ್ಲಿ. ಹಾಗೆ ಇದ್ದವರಿಗೆ ಸಡನ್ ಏನಾಯಿತು ಹೇಳಿದರೆ, ರಾತ್ರಿ ಹೊತ್ತಿಗೆ ಅವರಿಗೆ ನಿದ್ದೆ ಮಾಡಿದ ಮೇಲೆ ಕನಸು ಬೀಳಲಿಕ್ಕೆ ಸ್ಟಾರ್ಟ್ ಆಯ್ತಂತೆ. ಮತ್ತೆ ಮಲಗಿದಲ್ಲಿಂದ ಯಾರೋ ಎಳೆದು ಅವರನ್ನು ತೆಕ್ಕೊಂಡು ಹೋದ ಹಾಗೆ ಕಾಣ್ತಿತ್ತಂತೆ. ಮತ್ತು ಕಪ್ಪಿದು ಏನೋ ಒಂದು ಬಂದ ಹಾಗೆ ಕಾಣುದಂತೆ, ಹಾಗೆ ಎಂತ ಎಲ್ಲ ಶಬ್ದ ಕೇಳುದಂತೆ ಮನೆಯ ಸುತ್ತ ಎಲ್ಲ. ಹಾಗೆ ಅವರಿಗೆ ಅದರ ನಂತರ ತುಂಬ ಅವರಿಗೆ ಹೆದರಿಕೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದು ಮಂಚದಲ್ಲಿ ಎಲ್ಲ ಮಲಗಿದರೆ ಮಂಚದಿಂದ ದೂಡಿ ಹಾಕಿದ ಹಾಗೆ ಆಗುದಂತೆ. ಒಮ್ಮೆ ಮಂಚದಿಂದ ಸಹ ಬಿದ್ದರು ಕಾಣ್ತದೆ ಅವರು ಹೆಚ್ಚಿನ ಅಂಶ. ಹಾಗೆ ಅವರಿಗೆ ಹೆದರಿ ಮತ್ತೆ ಅಲ್ಲಿಂದ ನನ್ನ ತಂಗಿದು ಮನೆಗೆ ಬಂದದ್ದವರು. ಹಾಗೆ ಮತ್ತೆ ಒಮ್ಮೆ ಅವರ ತಲೆಗೆ ಹಲ್ಲಿ ಸಹ ಬಿತ್ತಂತೆ ಆಯಿತಾ. ಸೊ ಅದು ಹಲ್ಲಿ ಬಿದ್ದ ಇದಕ್ಕೆ ಅವರಿಗೆ ಹೆದರಿಕೆ ಆಗಿತ್ತಾ ಅಥವಾ ಇದು ಒಂದು ಸೂಚನೆ ಆಗಿತ್ತಾ ಅವರಿಗೆ ಲೈಫ್ ಇನ್ನು ಸ್ವಲ್ಪವೇ ಸಮಯ ಅಂತ ಹೇಳಿ ಎಂತ ಗೊತ್ತಿಲ್ಲ. ಟೋಟಲಿ ಅವರು ಹೆದರಿ ಹೋಗಿ ಒಂದು ದಿವಸ ನನ್ನ ತಂಗಿಯ ಮನೆಗೆ ಬಂದದ್ದು. ನಾವು ಹೀಗೆ ಕರ್ಕೊಂಡೋಗಿ, ಅಂದರೆ ಇವರು ಆಸ್ಪತ್ರೆ ಬರಲಿಕ್ಕೆ ಕೇಳುವುದಿಲ್ಲಲ್ಲ, ಅಡ್ಮಿಟ್ ಆಗಲಿಕ್ಕೆಲ್ಲ ಕೇಳುವುದಿಲ್ಲಲ್ಲ, ಹಾಗೆ ನಾವು ಆಯುರ್ವೇದಿಕ್ ಮದ್ದು ಆ ಥರದ್ದೆಲ್ಲ ನಾಟಿ ಔಷಧಿ ಎಲ್ಲ ಮಾಡ್ತಾ ಇದ್ದೆವು. ಮತ್ತು ಅವರಿಗೆ ಸೇವನೆಗೆ ಸಹ ಅದು ಸುಲಭ ಅಲ್ಲ. ಹಾಗೆ ನನ್ನ ತಂಗಿ ಮನೆಗೆ ಅವರು ಬಂದರು. ಮತ್ತು ಆ ಟೈಮಲ್ಲಿ ನನಗೆ ಸಹ ಆಫೀಸಲ್ಲಿ ಕೆಲವು ಪ್ರೆಷರ್ ಎಲ್ಲ ಜಾಸ್ತಿ ಆಯಿತು ನಾನು ವರ್ಕ್ ಮಾಡುವಲ್ಲಿ. ಸೊ ನನಗೆ ಈ ಅಪ್ಪನದು ಸಹ ಪಾಪ ತಂಗಿಗೆ ಸಿಕ್ಕಾಪಟ್ಟೆ ಬರ್ಡನ್ ಅಂತ. ಅವಳ ಮನೆಯಲ್ಲಿ ಆಲ್ರೆಡಿ ಕೆಲವು ಸಮಸ್ಯೆ ಎಲ್ಲ ಇತ್ತು. ಮತ್ತು ನನಗೆ ಸ್ವಂತ ಮನೆ ಇರಲಿಲ್ಲ. ನನ್ನ ಮನೆಗೆ ಕರ್ಕೊಂಡು ಬರುವ ಹೇಳಿದರೆ ಸ್ವಂತ ಮನೆ ಹಂಗೆ ಸಹ ಇಲ್ಲ, ಬಾಡಿಗೆ ಮನೆಯಲ್ಲಿ ಇದ್ದದ್ದು. ಎಂತ ಮಾಡೋದು ಎಂತ ಮಾಡೋದು ಟೆನ್ಷನ್ ಆಗಿ ಆಗಿ ಕೊನೆಗೆ ನಾನು ಕೆಲಸ ಬಿಟ್ಟು, ಕೆಲಸ ಬಿಡಲಿಕ್ಕೆ ಹಲವಾರು ಕಾರಣ ನನಗೆ ಇದೆ, ಒಂದೆರಡು ಕಾರಣ ಅಲ್ಲ ಕೆಲಸ ಬಿಡಲಿಕ್ಕೆ, ಹಲವಾರು ಕಾರಣಗಳಿಂದ ಕೆಲಸ ಬಿಟ್ಟು ನಾನು ಹೋದೆ. ಮತ್ತು ತಂಗಿ ಮನೆಗೆ ನಾನು ಸಹ ಹೋದೆ, ಅಪ್ಪನ ನೋಡಿಕೊಳ್ಳಿಕ್ಕೆ ಆಗುದಿಲ್ಲ ಅವಳಿಗೆ ಅಂದರೆ. ಇವರಿಗೆ ಹಠ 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 ಅಂತ ಹೇಳಿದ್ರಂತೆ. ನಾನು ಹೋಗುವ ಮೊದಲು ಒಂದು ವಾರ ಇದ್ರು ಅವಳ ಮನೆಗೆ ಬಂದು ಅಷ್ಟೇ, ಮತ್ತು ಅಲ್ಲಿಯೇ ತೀರಿಕೊಂಡದ್ದು ಸಹ ಅವರು. ಅವರು ಎಂತ ಹೇಳಿದರೆ ಬೆಳಿಗ್ಗೆ ಎದ್ದುಕೊಂಡು ಬೀಡಿ ಸೇವನೆಗೆ ಓಡುದಂತೆ ಮನೆಯಿಂದ. ಎಲ್ಲ ಸಹ ಮಲಗಿರ್ತಾರೆ. ಇವರಿಗೆ ಅಂದರೆ ಮಾಮೂಲು 4 ಗಂಟೆಗೆ ಎದ್ದು ಟಾಯ್ಲೆಟಿಗೆ ಹೋಗಬೇಕು, ಟಾಯ್ಲೆಟಿಗೆ ಹೋಗಬೇಕಾದ್ರೆ ಅವರಿಗೆ ಬೀಡಿ ಬೇಕು, ಅದಿಲ್ಲದೆ ಆಗುವುದಿಲ್ಲ. ನಮಗೆ ಅವರಿಗೆ ಇಷ್ಟು ಬೇಗ ಹೀಗೆ ಆಗ್ತದೆ ಅಂತ ನಮಗೆ ಗೊತ್ತೇ ಇಲ್ಲ. ನಾವು ಅವರನ್ನು ಸ್ವಲ್ಪ ಮನೆಯಲ್ಲಿ ಬೀಡಿ ಬಿಡಿಸಿ ಮದ್ದು ಮಾಡುವ ಒಂದು ಆಲೋಚನೆಯಲ್ಲಿ ನಾವಿದ್ದದ್ದು. ಹಾಗೆ ಇವರದು ಹಠ, ಬೆಳಿಗ್ಗೆ ಎದ್ದು ನನಗೆ ಹೋಗಬೇಕು ಅಂತ ಹೇಳಿ ಹಠ, ಜಗಳ, ಕೇಳುವುದೇ ಇಲ್ಲ. ಹಾಗೆ ಮತ್ತೆಂತ ಮಾಡೋದು, ನಾವೆಲ್ಲ ಕಣ್ಗಾವಲಾಯ್ತು ಅಲ್ಲಿ. ಬೆಳಿಗ್ಗೆ ಎದ್ದು ನಾವು ಬಾಗಿಲ ಹತ್ರ ಎಲ್ಲ ನಿಲ್ಲುದು, ಕಾಲು ಸಹ ನೋವು ಅವರಿಗೆ, ಕಾಲು ಕುಂಟಿಕೊಂಡು ಕುಂಟಿಕೊಂಡು ಗೂಡು ಅಂಗಡಿಗೆ ಹೋಗಿ ಬರ್ತಾ ಇದ್ರು ಅವರು. ಹಾಗೆ ಇದ್ರಾಯ್ತಾ ಅವರ ಅವಸ್ಥೆ ಹೇಳಿದರೆ. ಒಂದು ದಿವಸ ಬೆಳಿಗ್ಗೆ ಯಾವಾಗ ಸಹ ಅವರು ಬೆಳಿಗ್ಗೆ ಬೇಗ ಬಂದೊಂದು ಕಾಫಿ ಎಲ್ಲ ಕೇಳ್ತಾರೆ ಮೇಲಿಂದ ಬಂದು. ಆ ದಿವಸ ಅವರು ಬೆಳಿಗ್ಗೆ ಕೆಳಗೆ ಇಳಿದು ಬರುವುದೇ ಇಲ್ಲಪ್ಪ. ಏನಪ್ಪ ಬರುವುದಿಲ್ಲ, ನಾವೆಣಿಸಿದೆವು ಇವರೆಲ್ಲಿಗೆ ಹೋಗಿದ್ದಾರೆ, ಬೀಡಿ ಸಿಗರೇಟ್ ತರಲಿಕ್ಕೆ ಹೋಗಿದ್ದಾರೆ ಹೇಳಿ ನಾವು ಸಹ ಸುಮ್ಮನೆ ಇದ್ದೇವೆ, ಈಗ ಬರ್ತಾರೆ ಈಗ ಬರ್ತಾರೆ ಹೇಳಿ. ಒಂದು 8 ಗಂಟೆ ಎಲ್ಲ ಆಗಿರ್ಬೋದು, ಇನ್ನೂ ಸಹ ಬರುವುದಿಲ್ಲ ಇವರು. ಎಂತ ಹೊರಗೆ ಹೋಗಿ ಬಂದು ನೋಡಿದೆವು, ಚಪ್ಪಲುಂಟು, ಚಪ್ಪಲುಂಟು, ಇವರು ಹೋಗ್ಲಿಲ್ವ ಎಲ್ಲಿಗೆ ಸಹ ಅಂತ ಹೇಳಿ ಮೇಲೆ ರೂಮಿಗೆ ಹೋಗಿ ನೋಡುವಾಗ ಎಂತ ನಮ್ಮ ಕಣ್ಣಲ್ಲಿ ನೋಡಿ ನಮಗೆ ಫಸ್ಟ್ ಟೈಮ್ ಆಯಿತಾ ಹಾಗೆ ನೋಡಿದ್ದು. ಇದು ತೆಗಿತಾ ಇದ್ದಾರೆ, ಉಬ್ಬಸ ತೆಗಿತಾ ಇದ್ದಾರೆ. ನಮಗೆ ಹೆದರಿ. ಮತ್ತು ಅಲ್ಲಿಯ ಪಕ್ಕದಲ್ಲಿ ಡಾಕ್ಟ್ರಲ್ಲಿ, ನನ್ನ ತಂಗಿದು ಮನೆ ಸ್ವಲ್ಪ ರೋಡ್ ಸೈಡ್ ಸಿಟಿಯಲ್ಲಿ ಇದ್ದ ಹಾಗೆ, ಅಲ್ಲಿ ಅವರ ಫ್ಯಾಮಿಲಿ ಡಾಕ್ಟ್ರಿದ್ದು, ಅವರನ್ನು ಕರೆದೆವು ನಾವು. ಅವರು ಬರುವಾಗ ಪ್ರಾಣ ಪಕ್ಷಿ ಹೋಗಿ ಸಾಗಿತ್ತು ಅಂತ. ಅದು ಎಂತ ಹೇಳಿದರೆ ಹಾರ್ಟ್ ಅಟ್ಯಾಕ್ ಆದದ್ದು ಅಂತ ಹೇಳಿದರು ಅವರು, ಆಯಿತಾ. ಹಾಗೆ ನಾವು ಅಂದರೆ ರಾತ್ರಿ ಎಷ್ಟೆಲ್ಲ ಒದ್ದಾಡಿದ್ರ ಎಂತ ಅಂತ ನಮಗೆ ಗೊತ್ತಿಲ್ಲ. ಮಲಗಿದಲ್ಲಿ ಇದ್ದರು, ಸರಿ ಇದ್ದರು, ಅವರ ಹಾಸಿಗೆಯಲ್ಲಿಯೇ ಕರೆಕ್ಟಾಗಿ ಮಲಗಿಕೊಂಡು ಹೀಗೆ ಮೇಲೆ ನೋಡಿಕೊಂಡು ದಮ್ಮು ತೆಗೀತಾ ಇದ್ರು, ಒಂದು ಜಾತಿ ದಮ್ಮು ತೆಗೀತಾ ಇದ್ರು. ಹಾಗೆ ನಾವು ಎಂತ ಮಾಡುದು ಅಂತ ಹೇಳಿ ಮುಖಕ್ಕೆಲ್ಲ ನೀರೆಲ್ಲ ಹಾಕಿದೆವು, ಎಂತ ಸಹ ಇಲ್ಲ, ಕಣ್ಣಲ್ಲಿ ಹೀಗೆ ಹೀಗೆ ಹೋಗ್ತಾ ಇತ್ತಾಯ್ತು ಅವರಿಗೆ. ಮತ್ತೆ ಎಂತ ಮಾಡುದು, ನಾವು ಡಾಕ್ಟ್ರು ಅಲ್ಲಿಗೆ ಬರಬೇಕಾದ್ರೆ ಪ್ರಾಣ ಹೋಗಿ ಆಗಿದೆ. ನಾವು ಆಚೆ ಮನೆಯವ್ರನ್ನೆಲ್ಲ ಕರೆದೆವು, ಅಷ್ಟೊತ್ತಿಗೆ ಎಲ್ಲ ಇದಾಗಿದೆ, ಅವರನ್ನು ಎದ್ದು ಕೂತ್ಕೊಳ್ಳಿಸುವ ಅಂತ ಹೇಳುವಾಗ. ಮತ್ತೆ ನೋಡಿದರೆ ಅವರಿಗೆಂತ ರಾತ್ರಿ ತುಂಬ ಸಂಕಟ ಆಗಿತ್ತು ಎಂತ ಗೊತ್ತಿಲ್ಲ ಆಯಿತು. ಅವರ ಟಾಯ್ಲೆಟಲ್ಲಿ ನೋಡುವಾಗ ಒಂದು ರಾಶಿ ಬೀಡಿ, ಅಂದರೆ ರಾತ್ರಿ ಇಡೀ ಬೀಡಿ ಸೇವನೆ ಮಾಡ್ತಾಯಿದ್ರು ಕಾಣ್ತದೆ ಅವರು. ಎಂತ ಮಾಡಿದ್ರು ಗೊತ್ತಿಲ್ಲ ನಮಗೆ ಸಹ.
ನಮ್ಮ ಹತ್ರ ಎಂತ ಗೊತ್ತುಂಟು, ಅವರು ಹಿಂದಿನ ರಾತ್ರಿ ನನಗೆ ಒಂದು ಕಡೆಗೆ ಹೋಗಬೇಕು, ನಾನು ನಾಳೆ ಅಲ್ಲಿಗೆ ಹೋಗ್ತೇನೆ, ನನಗೆ ಮಂಗಳೂರಿಗೆ ಹೋಗ್ಲಿಕ್ಕುಂಟು, ನನ್ನೊಬ್ಬ ಫ್ರೆಂಡ್ ನನಗೆ ಒಂದು ಡಾಕ್ಟ್ರ್ ಹೇಳಿದ್ದಾನೆ ಕೈಕಂಬದ ಹತ್ರ, ಅಲ್ಲಿ ಒಳ್ಳೆ ಮದ್ದು ಕೊಡ್ತಾರಂತೆ, ಅವನು ಕರ್ಕೊಂಡು ಹೋಗ್ತಾನಂತೆ, ಹಾಗೆ ನಾನು ನಾಳೆ ಹೋಗುದು ಅಂತ ಅವ್ರು ಹೇಳುದು. ನಾವು ಹೇಳುದು, ನೀವು ಇನ್ನು ಎಲ್ಲಿಗೆ ಸಹ ಒಬ್ಬೊಬ್ಬರೇ ಹೋಗಲಿಕ್ಕಿಲ್ಲ, ನಾವು ಹೇಳಿದಾಗೆ ನೀವು ಕೇಳಬೇಕು, ನಮ್ಮ ಮನೆಯಲ್ಲಿ ನೀವು ಇರುದು, ನೀವಿನ್ನು ಹೋಗಲಿಕ್ಕಿಲ್ಲ ಎಲ್ಲಿಗೆ ಸಹ ಅಂತ ನಾವು ಹೇಳುದು. ಹಾಗೆ ಅವರು ಹೇಳುವುದೇ ಕೇಳುವುದಿಲ್ಲ. ಅವರ ಹತ್ರ ಸಣ್ಣ ಕೀಪ್ಯಾಡ್ ಫೋನೆಲ್ಲ ಇತ್ತು, ಅದರಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಎಲ್ಲ, ಅಂದರೆ ಪರಿಚಯದವರೆಲ್ಲ ಜಾಸ್ತಿ ನನ್ನ ಅಪ್ಪನಿಗೆ. ಹಾಗೆ ಅವರು ಹೇಳ್ತಾ ಇದ್ರು, ನಾವು ಎಣಿಸಿದ ಹಾಗೆ ಒಂದ ಇವರು ನಮಗೆ ಹೇಳದೆ ಕೇಳದೆ ಸೀದಾ ಹೋಗಿದ್ದಾರೆ ಎಲ್ಲಿಗ, ಅಥವಾ ಬೀಡಿಗೆ ಹೋಗಿದ್ದಾರೆ ಅಂತ ಎಣಿಸಿದ್ದು. ಮತ್ತೆ ನೋಡಿದರೆ ಇದು ಸಂಗತಿ ಅಂತ. ಮೋಸ್ಟ್ಲಿ ಅವರು ಬೇಗ ಹೋಗಬೇಕು ಅಂತ ಹೇಳಿ ಡಬ್ಬ ಎದ್ದಾಗುವಾಗ ಹೀಗೆ ಆಯಿತಾ ಎಂತ ಅಂತ ಗೊತ್ತಿಲ್ಲ. ಹಾಗೆ ನಮಗೆ ಅವರಿಗೆ ಆ್ಯಕ್ಚುಲಿ ಎಂಥ ಡಿಸೀಸ್ ಇತ್ತು ಗೊತ್ತಿಲ್ಲ, ಬಟ್ ನಮಗೆ ನಂತರ ಅನ್ನಿಸಿತು ಮೋಸ್ಟ್ಲಿ ಅವರಿಗೆ ಥ್ರೋಟ್ ಕ್ಯಾನ್ಸರ್ ಆಗಿತ್ತಾ ಏನೋ ಅಂತ ಹೇಳಿ ಎಲ್ಲ ಮಾಡಿದ್ದು ಕಷಾಯ ಎಲ್ಲ. ಆ ಕಷಾಯ ಕೊಡುವವರು ತುಂಬ ಫೇಮಸ್ ಅವರು, ಕಿಡ್ನಿ ಸ್ಟೋನಿಗೆ ಮತ್ತು ಹೊಟ್ಟೆ ಅಲ್ಸರಿಗೆ ಮತ್ತು ಹಲವು ರೋಗಗಳಿಗೆಲ್ಲ ಕಷಾಯ ಮಾಡಿ ಕೊಡ್ತಾರಂತೆ. ಹಾಗೆ ಅಲ್ಲಿ ನನ್ನ ಅಪ್ಪ ಎಷ್ಟು ಅಂತ ಹೇಳಿದರು, ಆ ಕಷಾಯ ಕುಡಿದು ಅವರ ವಾಯ್ಸ್ ಎಲ್ಲ ಕರೆಕ್ಟಾಗಿ ಊರಿನಿಂದ ಕೆಲವು ಜನರನ್ನೆಲ್ಲ ಕಾರು ಮಾಡಿಕೊಂಡು ಕರ್ಕೊಂಡು ಬರ್ತಾಯಿದ್ರು. ಅದು ಒಂದು ಅವರದ್ದು ಭಯಂಕರ ಆಯಿತಾ, ಪರೋಪಕಾರ ಅಂತ ಹೇಳುದುಂಟಲ್ಲ ನನ್ನ ಅಪ್ಪನದು, ಅದೊಂದು ಭಯಂಕರ ಇತ್ತು. ಹಾಗೆ ನನ್ನ ಅಪ್ಪ ನಾವು ಮನೆ ಕಟ್ಟಲಿಕ್ಕೆ ಶುರು ಮಾಡುವಾಗ ನನ್ನ ಅಪ್ಪನಿಗೆ ಆ ಥರ ಆಗಿ ಒಂದು ಹಾರ್ಟ್ ಅಟ್ಯಾಕ್ನ ಥರ ಆಗಿ ಅಪ್ಪ ತೀರಿ ಹೋದರು. ಹಾಗೆ ಅದೊಂದು ತುಂಬ ಬೇಜಾರು. ಅಂದರೆ ಆದರೆ ಪುಣ್ಯಕ್ಕೆ ಎಂತ ಹೇಳಿದರೆ ನರಳಲಿಲ್ಲ ಅಂತ. ನಮಗೆಲ್ಲ ತುಂಬ ಹೆದರಿಕೆ ಆಗ್ತಾಯಿತ್ತು, ಇವರು ಈ ಥರ ಇದ್ದರೆ ಹೇಗೆ, ಇನ್ನು ಎಷ್ಟು ಸಮಯ ಎಂತ ಮಾಡುದು, ನಮಗೆ ದಿಕ್ಕೇ ತೋಚದ ಹಾಗೆ ಆಗ್ತಾಯಿತ್ತು ಅವರನ್ನು ನೋಡುವಾಗ. ಮೋಸ್ಟ್ಲಿ TB ಆಗಿತ್ತು ಅವರಿಗೆ, ಎಂತ ಅಂತ ಗೊತ್ತಿಲ್ಲ. ಬೀಡಿ ಅಂತೂ ಅವರಿಗೆ ದಿವಸಕ್ಕೆ 2-3 ಪ್ಯಾಕೆಟ್ ಬೇಕಾಗ್ತಿತ್ತು, ಅಷ್ಟು ಒಂದು ಎಡಿಕ್ಟ್ ಆಗಿದೆ ಅದಕ್ಕೆ. ಹೀಗೆ ಇದು ಮಾಡೋದು ಬಿಸಾಡೋದು, ಎಳೆಯುವುದು ಬಿಸಾಡೋದು, ಹೀಗೆ. ಅದೊಂದುಂಟಲ್ಲ ನಮ್ಮ ದೇಶದಲ್ಲಿ ದೊಡ್ಡ ದೌರ್ಭಾಗ್ಯ ಅಂತ ಈ ಬೀಡಿ ಒಂದು ಗೃಹ ಉದ್ಯಮವಾಗಿ ಮಾಡಿದ್ರಲ್ಲ, ಎಷ್ಟು ನಾಗರಿಕರನ್ನು ಬಲಿ ತೆಕೊಂಡಿದೆ ಅಂತ ಇಲ್ಲ ಆ ಬೀಡಿ ಅನ್ನೋದು. ಎಷ್ಟೋ ಜನಕ್ಕೆ ಜೀವ ಕೊಟ್ಟಿದೆ, ಜೀವದಾನ ಕೊಟ್ಟಿದೆ, ಜೀವನ ಬದುಕು ಕೊಟ್ಟಿದೆ. ಬದುಕು ಕಟ್ಟಿಕೊಂಡವರು ಈಗ ಸಹ ಇದ್ದಾರೆ, ಬದುಕು ಕಟ್ಟಿಕೊಳ್ಳುತ್ತಾ ಕೂಡ ಇದ್ದಾರೆ ಬೀಡಿಯಲ್ಲಿ. ಆದರೆ ಅದು ಒಂದು ಜೀವಕ್ಕೆ ಎಷ್ಟು ಅಪಾಯಕಾರಿ ಅಂದು ಗೊತ್ತಿದ್ದು ಕೂಡ ಅದಕ್ಕೆ ಒಂದು ಅಡೆತಡೆ ಇಲ್ಲದೆ ಅದು ನಡೀತಾ ಉಂಟಲ್ಲ, ಅದೇ ನನಗೆ ಆಶ್ಚರ್ಯ ಆಗ್ತಾ ಇರುವುದು. ಭಯಂಕರದ ಒಂದು ಅವಸ್ಥೆ ಬೀಡಿದ್ದು, ಅದು ಎಷ್ಟು ಎಡಿಕ್ಟಿವ್. ನಾವು ಆವಾಗ ಅಪ್ಪನ ಹತ್ರ ಕೇಳುದು ನನ್ನ ಮಕ್ಕಳೆಲ್ಲ, ಅಜ್ಜ ನೀವು ಯಾಕೆ ಬೀಡಿ ಎಳೆಯುವುದು, ನಿಮಗೆ ಹೇಗೆ ಇದು ಅಭ್ಯಾಸ ಆಯಿತು ಅಂತ. ಅದಕ್ಕೆ ಅವರು ಹೇಳುದು, ಅದು ಅವರಿಗೆ ಫಸ್ಟ್ ಟೈಮ್ ಒಂದು ಹಲ್ಲು ನೋವು ಬಂತಂತೆ. ಹಲ್ಲು ನೋವು ಬರುವಾಗ ಅದನ್ನು ಯಾವ ರೀತಿ ಗುಣ ಮಾಡಿದರೆ ಸಾಗಲಿಲ್ಲ. ಅದಕ್ಕೆ ಯಾರೋ ಸಜೆಸ್ಟ್ ಮಾಡಿದ್ರಂತೆ, ನೀನು ಬೀಡಿ ಎಳಿ, ಅಲ್ಲಿಗೆ ಬೀಡಿ ಇಡು ಅಂತ. ಹಾಗೆ ಮಾಡಿ ಅವರಿಗೆ ಬೀಡಿ ಎಳೆದು ಅಭ್ಯಾಸ ಬಂದದಂತೆ ಅವರಿಗೆ. ಹಾಗೆಲ್ಲ ಕಥೆ ನನ್ನ ಅಪ್ಪಂದು. ದೊಡ್ಡ ಹಠವಾದಿ ಅಂತ ಹೇಳಿದರೆ ಅವರನ್ನು ಒಂದು ಒಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಯಾವ ವಿಷಯದಲ್ಲಿ ಸಹ, ಅಷ್ಟು ದೊಡ್ಡ ಹಠವಾದಿ ಅವರು. ಮನೆಯದ್ದು ಪೂಜೆ, ಮನೆಯದ್ದು ಪೂಜೆ, ಮನೆಯದ್ದು ಪೂಜೆ, ಯಾವಾಗ ನೋಡಿದರೂ ಅದು ಒಂದೇ ಅವರದು. ಎಲ್ಲಿಗೆ ಸಹ ಹೋಗ್ತಾ ಇರಲಿಲ್ಲ. ಡ್ರೈವಿಂಗ್ ಮಾಡ್ತಾಯಿದ್ರು ಅವರು ತುಂಬ ಪಾಪ್ಯುಲರ್ ಡ್ರೈವರ್ ಆಯಿತಾ. ಎಲ್ಲರೂ ಸಹ ಅವರಿಗೆ ಊರಿನವರು, ಅವರ ಪರಿಚಯಸ್ಥರು, ಎಷ್ಟು ಒಂದು ತೀರಿ ಹೋಗುವ ಒಂದು ವರ್ಷ ಮೊದಲುವರೆಗೆ ಸಹ ಅವರು ಡ್ರೈವಿಂಗ್ ಹೋಗ್ತಾಯಿದ್ರು. ಬಾಂಬೆವರೆಗೆ ಸಹ ಅವರು ಡ್ರೈವರ್ ಆಗಿ ಬೇರೆಯವರಿಗೆ ಹೆಲ್ಪಿಗೆ ಹಾಗೆ ಹೋಗ್ತಾಯಿದ್ರು. ಕಾರೆಲ್ಲ ಇರಲಿಲ್ಲ, ಬಟ್ ಯಾರಾದರೂ ಕರೆದ್ರೆ ಎಲ್ಲ ಡ್ರೈವಿಂಗಿಗೆ ಹೋಗ್ತಾಯಿದ್ರು. ಹಾಗೆ ಭಾರಿ ಹುಷಾರವರು ಡ್ರೈವಿಂಗಲ್ಲಿ ಎಲ್ಲ. ಹಾಗೆಲ್ಲ ನನ್ನ ಅಪ್ಪನ ಕಥೆ. ಇಂಚಿನ ಕುಂದಿರಿ ಪುಚ್ಚು. ಇವಳ ಬಾಡಿಯಲ್ಲಿ ನೋಡಿ ಕಲರ್, 1 2 3 4 ಕಲರ್ ಉಂಟು. ವೈಟ್, ಬ್ಲ್ಯಾಕ್ ಮತ್ತು ಇದೊಂದು ಸ್ಪೆಷಲ್ ಕಲರ್. ಕಾಲಿಗೆಲ್ಲ ಚಂದ ಸಾಕ್ಸ್ ಹಾಕಿದಾಗಿದ್ದಾಳೆ. ಇದು ಗಂಡ ಹೆಣ್ಣ ಅಂತ ನನಗೆ ಗೊತ್ತಿಲ್ಲ ಮಾರ್ರೆ, ನನಗೆ ನೋಡಲಿಕ್ಕೆ ಗೊತ್ತಿಲ್ಲ ಗಂಡ ಹೆಣ್ಣ ಹೇಳಿ. ಕುಚಿ ಕುಚು ಕುಚು ಕುಚಿ. ಇವಳುಂಟಲ್ಲ ಮರಿ ಇಡ್ಲಿಕ್ಕೆ ಆಗಿದ್ದಾಳೆ ಅಂತ ಅವಳು ಜಾಗಕ್ಕೆ ಹುಡುಕ್ತಾ ಇದ್ದಾಳೆ. ಅವಳ ಜಾಗದಲ್ಲಿ ನಾನು ಡಬ್ಬಿಯೆಲ್ಲ ಇಟ್ಟುಕೊಟ್ಟೆ, ಆದರೆ ಸಹ ಅವಳು ಅದರಲ್ಲಿ ಮಲಗುವುದಿಲ್ಲ ಅಂತ. ಅವಳಿಗೆ ನನ್ನ ಬೆಡ್ರೂಮ್ನ ಮೇಲೆ ರ್ಯಾಕ್ ಆಗಬೇಕಂತೆ ಮಲಗಲಿಕ್ಕೆ. ಅಲ್ಲಿಗೆ ಹೋಗುದು, ಆ ಡೋರ್ ಓಪನ್ ಮಾಡಿ ಕೊಡು ಅಂತ ಹೇಳುದಾಯ್ತಾ. ನೋಡಿ ಹೊಟ್ಟೆ ಎಲ್ಲ ನೋಡಿ ಅವಳದು. ಯಾವಾಗ ಮರಿ ಇಡುದ ನೀನು? ಇವಳ ಮರಿ ಯಾರಿಗೆ ಬೇಕು ಹೇಳಿ, ಬೇಕಾದವರಿಗೆ ಕೊಡ್ತೇವೆ ಇವಳ ಮರಿಯನ್ನು. ಇನ್ನು ಎಲ್ಲಿ ಮರಿ ಇಡ್ತಾಳೆ ಗೊತ್ತಿಲ್ಲ ಇವಳು ಕುದುರೆ. ಇಲ್ಲಿ ಕಿಟ್ಟುಗೆ ಉಂಟಲ್ಲ ಮರಿ ಇಡಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದೆ. ಒಂದು ಇಲ್ಲಿ ಉಂಟು ಬಾಕ್ಸ್, ಮತ್ತೊಂದು ಅಲ್ಲಿ ಒಂದು ಬಾಕ್ಸ್ ಉಂಟು. ಎಲ್ಲಿ ಹೋಗ್ತಾಳೆ ನೋಡಬೇಕು. ಇವರು ಉಪದ್ರ ಮಾಡೋದು ಅಂತ ಬಂದು ಬಂದು. ಇದು ಆ್ಯಕ್ಚುಲಿ ನಮ್ಮ ಮಕ್ಕಳ ರೀಡಿಂಗ್ ರೂಮ್ ಆಯಿತಾ. ನಮಗೆ ಅಡಿಕೆ ಇಡಲಿಕ್ಕೆ ಜಾಗ ಇಲ್ಲದೆ ಇಲ್ಲಿ ಎಲ್ಲ ಅಡಿಕೆ ಇಟ್ಟಿದ್ದೇವೆ. ಈಗ ಗಾಳಿ ನೋಡಿ ಅಮ್ಮ. ಫಸ್ಟಿಗೆ ಈ ಕಿಟಕಿ ಎಲ್ಲ ಹಾಕಬೇಕಷ್ಟೇ. ಒಂದು ಗಾಳಿಗೆ ಹಾಗೆ ಅಂತ ಈ ಕಿಟಕಿ ನೋಡಿ ಒಡೆದೇ ಹೋದದ್ದು. ಇದಕ್ಕೆ ಈಗ ಜನವೇ ಸಿಗುದಿಲ್ಲ ನಮಗೆ. ಅದು ನೋಡಿ ಈ ಟೈಪ್ ಗಮ್ಮಲ್ಲಿ ಅಂಟಿಸಿದ್ದು, ಅವಸ ಬರುವುದಿಲ್ಲ, ಮಾಡಿದ ಅವಸ ಬೇರೆ ಜನಗಳು ಕೂಡ ಬರುವುದಿಲ್ಲ ಅಂತ. ಅದು ಗಾಳಿಗೆ ಹೀಗೆ ಆಚೆ ಈಚೆ ಹೊಡೆದು ಹೊಡೆದು ಗಾಜು ಹೊಡೆದದ್ದು. ಗಾಳಿಯ ಸ್ಪೀಡ್ ನೋಡಿ ಹೇಗೆ ಉಂಟು ಹೇಳಿ. ಬಂದರೆ ಇದೇ ಅವಸ್ಥೆ. ಮೋಡ ನೋಡಿ, ಇನ್ನು ಮಳೆ ನಮಗೆ ಬರ್ತದೆ ಇಲ್ವೋ ಗೊತ್ತಿಲ್ಲ, ಪರಮಾತ್ಮನಿಗೆ ಗೊತ್ತು. ನೋಡಿ ಈ ನಮೂನೆ ಗಾಳಿ ಉಂಟಲ್ಲ, ಇದು ಈಗ ಈ ಮೋಡವನ್ನೆಲ್ಲ ಹಿಡ್ಕೊಂಡು ಹೋಗ್ತದೆ. ನಮಗೆ ಗಾಳಿ ಮಾತ್ರ, ನನ್ನ ಹಟ್ಟಿದು ಟರ್ಪಲ್ಲಿ ಎಬ್ಬಿಸ್ಲಿಕ್ಕೆ ಬರುದಿದು. ಮತ್ತೆಂತ ಸಲ ಪಾಪ ಹಸುಗಳಿಗೆ ಎಷ್ಟು ಹೆದರಿಕೆ ಆಗ್ತದೆ ಗೊತ್ತುಂಟಾ. ಬಾ ಹೇಗೆ ಬರ್ತಾ ಉಂಟು ನೋಡಿ ಅಂತೆ. ಉಫ್, ತಂಪಾಯ್ತು ಮಾತ್ರ. ಎಲ್ಲಿಯೋ ಬಂದಾಯ್ತು ಮಳೆ, ನಮಗಿಲ್ಲ ಇವತ್ತು ಸಹ. ಹೊರಗೆ ಬಂದದೇ ಬಂದದ್ದು ನೋಡಿ, ಎಲ್ಲ ಬಂದಾಯ್ತು. ಕಿಟ್ಟು ಎಂಚ ಇಲ್ಲ, how are you Kittu? Kittu how are you?
ಎಂಚಿನ ನೋಡಿ ಕಾಗೆ ಬಂದದ್ದು, ಇಷ್ಟು ದಿವಸ ಇರಲಿಲ್ಲ ಕಾಗೆ, ಇವತ್ತು ಬೆಳಿಗ್ಗೆ ಇತ್ತು ಕಾಗೆ ನಮಗೆ. <laughs> ಅಪ್ಪ ಬಂದಿದ್ದಾರೆ ಕಾಣ್ತದೆ ಶಾರದದ್ದು ಅಪ್ಪ ತಿನ್ಲಿಕ್ಕೆ. ನೋಡಿ ಎರಡು ಕಾಗೆ ಮಾರ, ಅಪ್ಪ ಅಮ್ಮ ಇಬ್ಬರು ಸಹ ಬಂದಿದ್ದಾರೆ. ಹಾ, ಇಲ್ಲಾಂದ್ರೆ ಇಲ್ಲಿ ಕಾಗೆ ನೋಡ್ಲಿಕ್ಕೆ ಇರಲಿಲ್ಲ ನನಗೆ. ಮೂರುಂಟು ಕಾಗೆ. ಇದು ಒಕ್ಕರ ಅದಲ್ಲ, ಅಲ್ಲಿ ಮೂರು ಹೋಯ್ತು, ಮರದಲ್ಲಿ ಉಂಟು ಮೂರು ಸಹ. ಇವನಿಗೆ ನಾನು ಮಣ್ಣಿ ರಾಗಿ ಮಣ್ಣಿ ಎಲ್ಲ ತಂದಿಟ್ಟಿದ್ದೇನೆ, ಅದಕ್ಕೆ ಇವನಿಗೆ ಕೋಪ, ಕೊಡು ಬೇಗ ಅಂತ ಹೊಗಳುದು ನನಗೆ ಮಂಗಣ್ಣ. ಮಳೆ ಬಂದರೆ ಇನ್ನು ಕಷ್ಟ ಆಗ್ತದೆ ಹೇಳಿ. ನಾವೊಂದು ಟೈಮ್ ಲ್ಯಾಪ್ಸ್ ಇಡುವ. ಕಿಟ್ಟು ಕಿಟ್ಟು. ಇವತ್ತಿನ ಹೊರಗಿನ ಕೆಲಸದಲ್ಲಿ ಲಾಸ್ಟ್ ಕೆಲಸ ಬಂಟಿಗೆ ತಿಂಡಿ ಹಾಕೋದು, ಅದು ಸಹ ಆಯಿತು. ದೇವರಿಗೆ ದೀಪ ಹಚ್ಚಿ ಎಲ್ಲ ಆಯಿತು. ನಾನು ಇನ್ನು ಗುಡುಗೆಲ್ಲ ಬಂದರೆ ಎಂತ ಮಾಡೋದು ಅಂತ ಹೇಳಿ ಅದು ಹೋಯ್ತು, ಮಳೆ ಹೋಯ್ತು ನೋಡಿ. ಕಾಗೆದು ಸೌಂಡ್ ಕೇಳ್ತದ ನಿಮಗೆ? ಇಷ್ಟರಗೆ ನನ್ನ ವಿಡಿಯೋದಲ್ಲಿ ಕೇಳ್ತಿದ್ದ ಕಾಗೆದು ಸೌಂಡ್ ಇಲ್ಲ ಅಲ್ಲ? ಮಗಳೇ ಏ ಎಷ್ಟು ಕಾಗೆ ಅಂದ ನಂಗೆ ಪೊಡಿಪಾನ ಮಾತ್ರ ಈತು ಜೋರುಟು ಬತ್ತದು ಅಂದಂದು. ಏ ಎಂಚಿನ ಅನ್ನ ಬಂಟಿ ಬೋತು ಪೆಟ್ಟು ತಿಂದನ ಸುಖ ಕರೆಂಟ್ ಇಂಡ ಅಂದು ಸುಖ ಮೋರೆ ಪೆಟ್ಟು ತಿಂದ ಬೋತು ಜಯವೇ ತಾಳೆ ಮೂಸರೆ ಒಬ್ಬಣ ಸಿಕ್ಕನ ಬುರ ತಿನ್ಪಾನ, ಸಿಕ್ಕನ ಬುರ ತಿನ್ಪಾನೆ, ತಿನ್ಪಾನ ಸಿಕ್ಕನ ಬುರ ತಿಂತೀಯಾ? ಸಿಕ್ಕಿದೆಲ್ಲ ತಿಂತೀಯಾ ನೀನು? ತಿಂದಿ. ಸಾರಿ ಹೇಳು, ಸಾರಿ ಹೇಳು, ಸಾರಿ ಹೇಳು. ಗುಡ್ ಬಾಯ್, ಗುಡ್ ಬಾಯ್. ಈಗ ಏನು ಸಾರಿ ಹೇಳು, ಗುಡ್ ಬಾಯ್. ನೋಡಿ ಅವ ಅಲ್ಲಿ ಉಂಟಲ್ಲ ಎಂಥದಕ್ಕೆ ಬಾಯಿ ಹಾಕಿದ್ದು. ಸೊ ಅವನಿಗೆ ಬೈಸಿಕೊಂಡು ಬೈದುಕೊಂಡು ಬೈದುಕೊಂಡು ಬಂದದ್ದು ಈ ಕೋಲು ಇಟ್ಕೊಂಡು. ತಿನ್ನರೆ ಬಲ್ಲಿಯೇ, ತಿನ್ಬಾರ್ದು, ಬೇಡದ್ದು ಕಚಿತ ತಿನ್ಬಾರ್ದು ನೀನು. ನೀನು ಗುಡ್ ಬಾಯ್ ಅಲ್ಲ, ಗುಡ್ ಬಾಯ್ ಬಂಟಿ, ಗುಡ್ ಬಾಯ್. ಆಹಾ ಗುಡ್ ಬಾಯ್. ಅಬೋಚಿ ಬಡು, ನಿಂಗೆ ಹೊಡಿಲಿಕ್ಕೆ ಕೋಲದು, ಆಡ್ಲಿಕ್ಕೆ ತಂದದ್ದಲ್ಲ. ಹೋಗು ಮಲಗು ಬಾ.
ಕೈ ಹಾಕೋಣ.
ಬಲ.